ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇವತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಅತ್ಯಂತ ಶೋಚನೀಯವಾಗಿ ಅತ್ಯಂತ ಶೋಚನೀಯವಾಗಿ ಜೀವನವನ್ನು ಸಾಗಿಸುತ್ತಿರುವಂತಹ ನಮ್ಮ ಹಿಂದುಳಿದ ವರ್ಗ, ಪ್ರವರ್ಗ, ಪರಿಶಿಷ್ಟ ಪಂಗಡಲ್ಲೂ ಕೂಡ ಅಲೆಮಾರಿಗಳಿವೆ. ನಮ್ಮ ಒ ಬಿ ಸಿಯಲ್ಲೂ ಕೂಡ ಅಲೆಮಾರಿ ಜನಾಂಗದವರು, ಒಟ್ಟು ಅಲೆಮಾರಿ ಜಿ- ಜನಾಂಗದವರು ಒ ಬಿ ಸಿ ಆಗಿರ್ಬೋದು, ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿ ಒಟ್ಟು ನಮ್ಮ ಜನಸಮೂಹ ಶೋಚನೀಯ ರೀತಿಯಲ್ಲಿ ಜೀವನ ಸಾಗುತ್ತ ಈ ಸಂದರ್ಭದಲ್ಲಿ ನಾವು ಆ, ಮಾಧ್ಯಮದ ಮುಖ ಮುಖಾಂತರ ವಿನಂತಿಯನ್ನು ಮಾಡೋದೇನು ಅಂತ ಹೇಳಿದ್ರೆ, ಇವರು ಕೂಡ ನಮ್ಮ ಅಲೆಮಾರಿ ಜನಾಂಗದವರು ಕೂಡ ಒಂದು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಮುಖ್ಯವಾಹಿನಿಗೆ ಬರಬೇಕು. ಅವರು ಇತರರಂತೆ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳುವಂಥ ರೀತಿಯಲ್ಲಿ ಅವರಿಗೆ ಸರ್ಕಾರ ಯಾವ ರೀತಿಯಾದ ಆ, ಸ- ಅನುದಾನಗಳನ್ನು ಬೇರೆ ಬೇರೆ ಜಾತಿ ಜನಾಂಗಕ್ಕೆ ನೀಡುವ ರೀತಿಯಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಈ ಜನಾಂಗಕ್ಕೆ ಆ, ಮೂಲಭೂತ ಸೌಕರ್ಯ ಆಗಿರ್ಬೋದು, ಅಲ್ಲಿ ಇರತಕ್ಕಂಥ ಜನಾಂಗದ ಮಕ್ಕಳಿಗೆ ಆ, ಒಳ್ಳೆಯ ಶಿಕ್ಷಣ ಕೊಡುವಂಥದ್ದಾಗಿರ್ಬೋದು, ಅಲ್ಲಿ ಇರತಕ್ಕಂಥ ಒಟ್ಟು ಜನರ ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಿಸುವ ರೀತಿಯಲ್ಲಿ ಒಂದು ರೀತಿಯಾದ ನ್ಯಾಯವನ್ನು ದೊರಕಿಸಿಕೊಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಪತ್ರಿಕಾ ಮಾಧ್ಯಮದ ಮೂಲಕ ಆಗ್ರಹವನ್ನು ಮಾಡುತ್ತಾ, ಬಹಳ ಮುಖ್ಯವಾಗಿ ಇವತ್ತು ನಾನು ನಾನು ನಿಗಮದ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ನಾನು ಪ್ರತಿ ಜಿಲ್ಲೆಯಲ್ಲೂ ಕೂಡ ಪ್ರತಿ ಜಿಲ್ಲೆಗೆ, ಗ್ರಾಮಕ್ಕೆ ಬೇರೆ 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 ರೀತಿಯಲ್ಲಿ ಅಲೆಮಾರಿ ಜನಾಂಗದವರು ವಾಸಿಸ್ತಕ್ಕಂಥ ಆ, ಕಾಲೋನಿಗಳಿಗೆ ಭೇಟಿಯನ್ನು ಕೊಡುತ್ತ ಸಂದರ್ಭದಲ್ಲಿ ನನಗೆ ಅನ್ನಿಸಿದ್ದು ಏನು ಅಂತ ಹೇಳಿದ್ರೆ ಅಯ್ಯೋ ಎಂಬ ಭಾವನೆ. ಯಾಕೆ ಅಂತ ಹೇಳಿದ್ರೆ ಆ ಕಡೆ ಡೇರೆನೂ ಅಲ್ಲ, ಈ ಕಡೆ ಗುಡಿಸಲೂ ಅಲ್ಲ, ಆ ರೀತಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಆ ಜೀವನವನ್ನು ಸಾಗಿಸುವಂಥದ್ದು, ಆ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಅದರ ಹೊರಗಡೆ ಆ ಜೀವಿಸುವಂಥ ಕ್ರಮ ಇದೆಯಲ್ಲ, ಇದು ಬಹಳ ಶೋಚನೀಯವಾದದ್ದು. ಇದನ್ನು ಒಂದು ರೀತಿಯಲ್ಲಿ ನಾವು ಈ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು, ಈ ಧ್ವನಿ ಇಲ್ಲದ ಸಮಾಜಕ್ಕೆ ಒಂದು ಧ್ವನಿಯನ್ನು ಕೊಡಬೇಕು ಅಂತೇಳಿ ನಾನು ನಿಜವಾಗಿ ಅಲೆಮಾರಿ ಜನಾಂಗದವನಲ್ಲ, ನಾನು ನಿಗಮದ ಅಧ್ಯಕ್ಷನಾಗಿದ್ದಾಗ ಹೇಳಿದ್ದೆ, ನಾನು ಅಲೆಮಾರಿ ಜನಾಂಗದವನಲ್ಲ ಅಂತ ಹೇಳಿ ಸಂದರ್ಭದಲ್ಲೂ ಕೂಡ ಎಲ್ಲರೂ ಸೇರಿ ನಮ್ಮ ನಿಗಮಕ್ಕೆ ಆ ಸಂದರ್ಭದ ಅಧ್ಯಕ್ಷ ಅಂತ ಮಾಡಿದರು. ನನಗೆ ಬಹಳ ಖುಷಿ ತಂದಿದೆ. ಯಾಕೆ ಅಂತ ಹೇಳಿದ್ರೆ ನನ್ನ ಅವಧಿಯಲ್ಲಿ ನಾನು ಈ ಜನಾಂಗದ ಈ ಧ್ವನಿ ಇಲ್ಲದೆ ಇರತಕ್ಕಂಥ ಈ ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಅತ್ಯಂತ ಶೋಚನೀಯವಾಗಿ ಜೀವನ ಸಾಗಿಸ್ತಕ್ಕಂಥ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರಲೇಬೇಕು ಅಂತೇಳಿ ನಾವಿವತ್ತು ಇಡೀ ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡಿ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟವನ್ನು ನಾವು ಸ್ಥಾಪನೆ ಮಾಡಿದ್ವಿ. ಇವಾಗ ಪ್ರತಿ ವರ್ಷವೂ ಕೂಡ ನಾನು ಕಂಡಂಥ ಅನುಭವದ ಮೇಲೆ ಬಹಳ ಮುಖ್ಯವಾಗಿ ಆ ಡೇರೆ, ಆ ಗುಡಿಸಲು, ಆ ಜೋಪಡಿಯಲ್ಲಿ ಇರತಕ್ಕಂಥ ಆ ಮಕ್ಕಳಲ್ಲಿ ಇರತಕ್ಕಂಥ ಪ್ರತಿಭೆ, ಅಲ್ಲಿ ಇರತಕ್ಕಂಥ ನಮ್ಮ ಜನರು ಮಾಡಿರತಕ್ಕಂಥ ಸಾಧನೆ ಇವತ್ತು ನಿಮಗೆ ಗೊತ್ತಿರ್ಬೋದು. ನಮ್ಮಲ್ಲಿ ದೊಂಬಿದಾಸ, ಹೆಳವ, ಗೊಲ್ಲ, ಬೈಲುಪತ್ತಾರು, ಜೋಗಿ, ಕಟುಬ, ಬೆಸ್ತರ್, ಬುಡುಬುಡುಕಿ, ಗೋಂದಲಿ, ನಮ್ಮ ಸಿಲ್ಲೆಖ್ಯಾತರು, ನಮ್ಮ ಹಾವಡಿಗರು, ದೋಂಬರಿ, ಈ ರೀತಿ ನಲವತ್ತಾರು ಜಾತಿ ಜನಾಂಗದವರು ನಮ್ಮ ಇದರಲ್ಲಿ ಬರ್ತಾರೆ. ಸುಮಾರು ನನಗೆ ಇವತ್ತು ಮಾಹಿತಿ ಸಿಕ್ಕಿದಂಥ ಪ್ರಕಾರ ನಮ್ಮ ಅಲೆಮಾರಿ ಜನಾಂಗದ ಮುಖಂಡರು ಹೇಳುವ ಪ್ರಕಾರ ಎಪ್ಪತ್ತೈದು ಲಕ್ಷಕ್ಕಿಂತಲೂ ಜಾಸ್ತಿ ಜನಸಂಖ್ಯೆ ನಮ್ಮ ಅಲೆಮಾರಿ ಜನಾಂಗದವರಿದ್ದಾರೆ. ಇವರನ್ನ ಒಂದು ಮುಖ್ಯವಾಹಿನಿಗೆ ತರಬೇಕು. ನೋಡಿ, ಇವತ್ತು ನೀವು ನೋಡಿದ್ದೀರಿ, ಗಣರಾಜ್ಯೋತ್ಸವದಲ್ಲಿ ಮಾನ್ಯ ಪ್ರಧಾನಿಗಳ ಜೊತೆ ಚಹಾಕೂಟದಲ್ಲಿ ಭಾಗವಹಿಸಿದಂತಹ ನಮ್ಮ ಡಾಕ್ಟರ್ ವೆಂಕಪ್ಪ ಅಂಬಾಜಿ ಸುಕ್ತೇಕರ್ ಬಾಗಲಕೋಟೆಯವರು, ನಮ್ಮ ಗೊಂದಲಿ ಸಮಾಜದ ಬಂಧು, ಅಲೆಮಾರಿ ಬಂಧು ಅವರು. ಅವರಿಗೆ ನಾವು ಮೊನ್ನೆ ದಾವಣಗೆರೆಯಲ್ಲಿ ಆದಂಥ ಕಾರ್ಯಕ್ರಮದಲ್ಲಿ ಸಾಧಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ವಿ. ಅವರಿಗೆ ಇವತ್ತು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ. ಸರ್ಕಾರತಕ್ಕಂಥ ಜನ ಈ ಒಂದು ಜನಾಂಗದಲ್ಲಿದ್ದಾರೆ. ಆದರೂ ಕೂಡ ಅವರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ವಸತಿ ಇಲ್ಲ, ಇದು ವಸತಿ ಮಾಡ್ಬೇಕಂತ ಹೇಳಿದ್ರೆ ನಿವೇಶನ ಇಲ್ಲ. ಈ ರೀತಿಯಾದ ಸಮಸ್ಯೆಗಳನ್ನು ಎದುರಿಸುತ್ತ ಸಂದರ್ಭದಲ್ಲಿ ಸರ್ಕಾರ ಇವರಿಗೆ ಮೂಲಭೂತವಾದ ಸೌಕರ್ಯವನ್ನು ಕಲ್ಪಿಸಿಕೊಡ್ಬೇಕು. ಬಹಳ ಮುಖ್ಯವಾಗಿ ನಾನು ಪ್ರತಿ ಬಾರಿ ಪತ್ರಿಕಾಗೋಷ್ಠಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನಾನು ತಿಳಿದ ಪ್ರಕಾರ ಕೆಲಸಗಳು ಬೇರೆ ಟೆಂಟ್ ಹಾಕಿ ಯಾರು ಜೀವನ ಸಾಗಿಸ್ತಾರೆ ಆ ಜಾಗವನ್ನ ಅವರ ಹೆಸರಿನಲ್ಲೇ ಪಹಣಿ ಪತ್ರ ಮಾಡಿಕೊಡ್ಬೇಕು ಅಂತೇಳಿ ನನ್ನ ವಾಸ್ತವದ ಆಗ್ರಹ ಇದೆ. ಅದರ ಜೊತೆಗೆ ನಮ್ಮ ಅಲೆಮಾರಿ ಜನಾಂಗದವರು ಎಲ್ಲಿ ಜಾಸ್ತಿ ಜನ ವಾಸ ಮಾಡ್ತಾರೆ ಅಲ್ಲಿ ಅವರಿಗೊಂದು ಕಾರ್ಯಕ್ರಮ ಮಾಡಬೇಕಿದ್ರು ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ. ಅದಕ್ಕೊಂದು ಸಮುದಾಯ ಭವನವನ್ನ ಸರ್ಕಾರ ನಿರ್ಮಿಸಿಕೊಡ್ಬೇಕು. ಅದರ ಒಟ್ಟು ಅದರ ಒಟ್ಟಿಗೆ ಇವತ್ತು ಯಾವುದೇ ಒಂದು ಇದರಲ್ಲಿ ಜನಾಂಗದಲ್ಲಿ ಅವರು ಹುಟ್ಟಿದ್ದಾರೆ, ಅತ್ಯಂತ ಬಡತನದಲ್ಲಿದ್ದಾರೆ. ಆವತ್ತು ಜೀವನ ನಡೆಸಿ ಕೊನೆಗಾಲದಲ್ಲಿ ಮರಣ ಒಂದು ಸಂದರ್ಭದಲ್ಲಿ ಶವ ಸಂಸ್ಕಾರ ಮಾಡಬೇಕಿದ್ರು ಕೂಡ ಸರಿಯಾದ ವ್ಯವಸ್ಥೆ ಬಹಳಷ್ಟು ಕಷ್ಟ. ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ವತಿಯಿಂದ ನಾವು ಯಾರು ನಮ್ಮ ಅಲೆಮಾರಿ ಅರೆ ಅಲೆಮಾರಿ ಜನಾಂಗಗಳ ಈ ನಲವತ್ತಾರು ಜಾತಿ ಜನಾಂಗ ಸೇರಿದಂತಹ ಪ್ರವರ್ಗ ಒಂದರಲ್ಲಿ ಬರತಕ್ಕಂಥ ಒ ಬಿ ಸಿ ಅಲೆಮಾರಿಗಳ ಜನಗಳು ನಮ್ಮ ಸರ್ಕಾರಿ ಜಾಗದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಟೆಂಟು, ಡೇರೆ, ಜೋಪಡಿ ಹಾಕಿ ಹಾಕಿ ವಾಸ ಮಾಡ್ತಿದ್ರೆ ಆ ಜಾಗವನ್ನು ಅವರ ಹೆಸರಿನಲ್ಲಿ ಪಹಣಿ ಪತ್ರ ನೀಡಬೇಕು. ಅದರ ಜೊತೆಗೆ ನಮ್ಮ ಎಲ್ಲಿ ಅಲೆಮಾರಿ ಜನಾಂಗದವರು ಬಹಳಷ್ಟು ಜಿಲ್ಲೆಗಳಲ್ಲಿ ನಮಗೆ ಕಾಣಸಿಗ್ತಾರೆ, ಆ ಜಿಲ್ಲೆಗಳಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಿಸುವಂಥ ಕೆಲಸ ಆಗಬೇಕು. ಮತ್ತು ಇವತ್ತು ಜನನ ಜೀವನ ಮರಣ ಅಂತ ಹೇಳಿದ ಸಂದರ್ಭದಲ್ಲಿ ಬಹಳ ಕಷ್ಟದಿಂದ ಒಂದು ಜೀವನ ನಡೆಸುತ್ತ ಜನ ಒಂದು ಕಾಲದಲ್ಲಿ ಆ ಮೃತ್ಯು ಆ ಅಪಮೃತ್ಯುಗೆ ಒಳಗಾದಾಗ ಅಥವಾ ಅವರ ಅಂತಿಮ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತಹ ಒಂದು ಅಲೆಮಾರಿ ಒಂದು ರುದ್ರ ರುದ್ರಭೂಮಿಯ ವ್ಯವಸ್ಥೆ ಎಲ್ಲೂ ಕಾಣ್ತಾ ಇಲ್ಲ. ಅದಕ್ಕೆ ಸರ್ಕಾರ ಅಲೆಮಾರಿ ರುದ್ರಭೂಮಿಗಾಗಿ ಜಾಗವನ್ನು ಕಾಯ್ದಿರಿಸಬೇಕು. ಮತ್ತು ಅದು ಅಲ್ಲದೆ ಬಹಳ ಮುಖ್ಯವಾಗಿ ನಮ್ಮ ಬಹಳಷ್ಟು ಪ್ರತಿಭಾನ್ವಿತ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಪ್ರತಿಷ್ಠಿತ ಶಾಲೆಗಳಲ್ಲಿ ಉಚಿತ ಶಿಕ್ಷಣವನ್ನು ಕೊಡತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಎಸ್ ಸಿ ಎಸ್ ಟಿಗೆ ಯಾವ ಮಾನದಂಡವನ್ನು ಅನು ನಿಗದಿಪಡಿಸಿದ್ದಾರೆ ಅದೇ ಮಾನದಂಡವನ್ನು ನಮ್ಮ ಅಲೆಮಾರಿ ಮಕ್ಕಳಿಗೆ.